ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. SATS KARNATAKA APP ನಲ್ಲಿ ನಿಮ್ಮ ಕೈಯಲ್ಲಿರುವ ಮೊಬೈಲನ್ನು ಬಳಸಿ ಮಕ್ಕಳ ಶಿಕ್ಷಕರ ಹಾಜರಾತಿ, ಹಾಲು, ಊಟ, ಮೊಟ್ಟೆ, ಬಾಳೆಹಣ್ಣಿನ ಮಾಹಿತಿಯನ್ನು ಹೇಗೆ ಭರ್ತಿ ಮಾಡಬೇಕು ಹಾಗೂ ಯಾವ ರೀತಿ ಸಿಂಕ್ ಮಾಡೋದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸೊ ಮೊದಲು ನಾವು ನಾವು ಡೌನ್ಲೋಡ್ ಮಾಡಿಕೊಂಡಿರುವಂತಹ ಒಂದು ಸ್ಯಾಟ್ಸ್ ಆ್ಯಪ್ನಲ್ಲಿ ಮೊದಲು ಹೋಗೋಣ. ಈಗ ಅದು ಅಪ್ಡೇಟ್ ಕೇಳ್ತಾ ಇದೆ. ಸೊ ಹಾಗಾಗಿ ಆ ಅಪ್ಡೇಟ್ ಮೇಲೆ ಕ್ಲಿಕ್ಕನ್ನು ಮಾಡಿ. SATS KARNATAKA ಅಪ್ಡೇಟ್ ಮೇಲೆ ಕ್ಲಿಕ್ಕನ್ನು ಮಾಡಿ ಆ ಆ್ಯಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಈ ಹಿಂದೆ ನಮಗಿದ್ದಂತಹ ಏನು ಬರೀ ಅಟೆಂಡೆನ್ಸ್ ಮಾತ್ರ ಹಾಕೋದಕ್ಕೆ ಅವಕಾಶ ಇತ್ತು. ಈಗ ಬಿಸಿ ಊಟದ ಮಾಹಿತಿಯನ್ನು ಕೂಡ ಭರ್ತಿ ಮಾಡೋದಕ್ಕೆ ಅವಕಾಶ ಇದೆ. ಸೊ SATS KARNATAKA APP ನಲ್ಲಿ ಅಪ್ಡೇಟ್ ಆದ ನಂತರ ಅದನ್ನು ಓಪನ್ ಮಾಡ್ಕೊಳ್ಳಿ. ಆ್ಯಪ್ ಓಪನ್ ಆದಾಗ ನಮಗೆ ಈ ರೀತಿ ಕಾಣುತ್ತೆ. ಸೊ ಇಲ್ಲಿ ನಾವು ಫಸ್ಟು ಆ ಸ್ಟೂಡೆಂಟ್ಸು, ಟೀಚರ್ಸು, ಅಟೆಂಡೆನ್ಸು, ಸೆಕ್ಷನ್ನು ಈ ರೀತಿ ಇರುತ್ತೆ. ಸ್ಟೂಡೆಂಟ್ ಅಟೆಂಡೆನ್ಸ್ಗೆ ಹೋಗೋಣ. ಅಟೆಂಡೆನ್ಸ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ. ಇಲ್ಲಿ ನಿಮ್ಮ ಶಾಲೆಯ ಸ್ಟ್ಯಾಂಡರ್ಡ್ಗಳು ಹಾಗೂ ಸೆಕ್ಷನ್ನು, ಯಾರು ಅಟೆಂಡೆನ್ಸ್ ಎಂಟ್ರಿ ಮಾಡ್ತಾ ಇದ್ದಾರೆ ಆ ಟೀಚರ್ಸ್ ನೇಮ್ಗಳು, ಇದೆಲ್ಲ ಮಾಹಿತಿ ಇರ್ತದೆ. ಸೊ ನೀವು ಯಾವ ತರಗತಿಗೆ ಅಟೆಂಡೆನ್ಸನ್ನು ಎಂಟ್ರಿ ಮಾಡ್ತಿದ್ದೀರಾ ಆ ಟೀಚರ್ಸ್ ನೇಮನ್ನು ಹಾಕಿ ಫಿಲ್ ಅಟೆಂಡೆನ್ಸನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಮಾಹಿತಿ ಕಾಣಿಸ್ತದೆ ನೋಡಿ, ಅಟೆಂಡೆನ್ಸ್ ಇದೆ, ಹಾಗೆ ಮೀಲ್ಸ್, ಆನಂತರ ಮಿಲ್ಕ್, ಆನಂತರ ಎಗ್. ಸೊ ಪ್ರತಿಯೊಂದರ ಮಾಹಿತಿಯನ್ನು ಈಗ ಒಂದೇ ಆ್ಯಪ್ನಲ್ಲಿ ನಾವು ಅಪ್ಡೇಟ್ ಮಾಡ್ಬೋದು. ಹಾಗೆ ಬನಾನಾದರೂ ಕೂಡ ಮಾಹಿತಿ ಇದೆ. ಸೊ ಅಟೆಂಡೆನ್ಸ್ ಫಿಲ್ ಮಾಡೋದಕ್ಕೆ ಈಸಿ ಮೆಥಡ್ ಅಂದರೆ ಇಲ್ಲಿ ಅಟೆಂಡೆನ್ಸ್ ಅಂತ ಬಾಕ್ಸ್ ಮೇಲೆ ಟಿಕ್ ಮಾಡಿದ್ರೆ ಎಲ್ರಿಗೂ ಪ್ರೆಸೆಂಟ್ ಆಗುತ್ತೆ. ಆನಂತರ ಈ ದಿನ ಯಾರು ಬಂದಿಲ್ಲ ಅವರ ಹೆಸರ ಮೇಲೆ ಆ ಪ್ರೆಸೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಆಬ್ಸೆಂಟ್ ತೋರಿಸುತ್ತೆ. ಅಂದರೆ ಅದು ಸೊ ನಾವು ಈ ರೀತಿ ಒಂದೊಂದನ್ನೇ ಟಿಕ್ ಮಾಡೋ ಬದಲು ಅಟೆಂಡೆನ್ಸನ್ನು ಈ ರೀತಿ ಅಟೆಂಡೆನ್ಸನ್ನು ಹಾಕ್ಬೋದು. ಅಟೆಂಡೆನ್ಸ್ ಆದ ನಂತರ ಮೀಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾರ್ಯಾರಿಗೆ ನಾವು ಪ್ರೆಸೆಂಟ್ ಕೊಟ್ಟಿದ್ದೀವಿ ಅವರೆಲ್ರಿಗೂ ಕೂಡ ಮೀಲು ಟಿಕ್ ಆಗ್ತಾ ಹೋಗುತ್ತೆ, ಇಷ್ಟು ಜನಕ್ಕೂ ಊಟ ಕೊಟ್ಟಿದ್ದೀವಿ ಅಂತ. ಆ ನಂತರ ಇರುವಂಥ ಕಾಲಮು ಮಿಲ್ಕ್. ಸೊ ಆ ಮಿಲ್ಕು ಅಷ್ಟೇ, ಆ ಟಿಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇರುವಂಥ ಎಲ್ಲರಿಗೂ ಕೂಡ ಪ್ರೆಸೆಂಟ್ ಇರೋ ಎಲ್ಲ ಮಕ್ಳಿಗೂ ಮಿಲ್ಕು ಟಿಕ್ ಆಗುತ್ತೆ. ಹೊಸದಾಗಿ ಸೇರಿಸಿರುವಂಥ ಎಗ್ ಕೆಳಭಾಗದಲ್ಲಿ ನೋಡಿ, ಇಲ್ಲಿ ಕೆಂಪು ಮಾರ್ಕ್ ಇದೆಯಲ್ಲ, ಸೊ ಎಗ್ಗು ಕೂಡ ಅವರಿಗೆ ಇವತ್ತು ನೀಡಿದ್ದೀವಿ ಅಂತ ಬರುತ್ತೆ. ಯಾರು ಎಗ್ಗನ್ನು ತಿಂತಾ ಇಲ್ಲ ಅವರ ಹೆಸರು ಮುಂದೆ ಹೋಗಿ ಆ ಎಗ್ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿ, ಆನಂತರ ಬನಾನದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಎಗ್ ಬದಲು ಬನಾನ ಅವರಿಗೆ ಸೆಲೆಕ್ಟ್ ಆಗುತ್ತೆ. ಆನಂತರ ಮೇಲ್ಭಾಗದಲ್ಲಿ ಇದೆಯಲ್ಲ ರೈಟ್ ಮಾರ್ಕು, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ.
ಕ್ಲಿಕ್ ಮಾಡೋದ್ರ ಮುಖಾಂತರ ಈಗ ನಾವು ಒಂದು ತರಗತಿಗೆ ಮಾತ್ರ ಈ ಮಾಹಿತಿಯನ್ನು ಭರ್ತಿ ಮಾಡ್ತಿದ್ದೀವಿ. ನೋಡಿ, are you sure submit attendance ಅಂತ ಇದೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಒಂದು ತರಗತಿಗೆ ಆಯಿತು. ಇದೇ ರೀತಿ ನಿಮ್ಮ ಶಾಲೆಯಲ್ಲಿರುವಂತಹ ಒಂದರಿಂದ ಏಳನೇ ತರಗತಿಯ ಮಾಹಿತಿಯನ್ನು ಕೂಡ ನೀವು ಪ್ರತಿಯೊಂದು ಕೂಡ section wise, class teacher wise ಅಟೆಂಡೆನ್ಸನ್ನು fill ಮಾಡ್ತಾ ಹೋಗಬೇಕು. ಸೇಮ್ ಎಲ್ಲದರಲ್ಲೂ ಅಟೆಂಡೆನ್ಸ್ ಇರುತ್ತೆ, ಆನಂತರ ಮೀಲ್ ಇರುತ್ತೆ, ಮಿಲ್ಕ್ ಇರುತ್ತೆ, ಎಗ್ ಇರುತ್ತೆ, ಬನಾನ ಇರುತ್ತೆ. ಎಲ್ಲವೂ ಕೂಡ ಒಂದೇ ಆ್ಯಪ್ನಲ್ಲಿ ಈಗ ಅಪ್ಡೇಟೆಡ್ ವರ್ಷನನ್ನು ನಮಗೆ ನೀಡಿದ್ದಾರೆ. ಸೊ ಮೊದಲು ಅಟೆಂಡೆನ್ಸನ್ನು ಹಾಕ್ಕೊಬೇಕು, ಆನಂತರ ಮೀಲನ್ನು ಟಿಕ್ ಮಾಡ್ಕೊಬೇಕು, ಆನಂತರ ಮಿಲ್ಕನ್ನು ಟಿಕ್ ಮಾಡಿ, ಆನಂತರ ಎಗ್ಗನ್ನು ಟಿಕ್ ಮಾಡಿ. ಸೊ ಎಗ್ ಯಾರು ತಿನ್ನಲ್ಲೋ ಆ ಮಕ್ಕಳಿಗೆ ಬನಾನವನ್ನು ಟಿಕ್ ಮಾಡುವುದರ ಮೂಲಕ ನಾವು ಪ್ರತಿನಿತ್ಯದ ಅಟೆಂಡೆನ್ಸನ್ನು, ಬಿಸಿ ಊಟದ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ಬೋದು. ಇಲ್ಲಿ ಮೇಲ್ಗಡೆ ಭಾಗದಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಓಕೆ ಮೇಲೆ ಕ್ಲಿಕ್ಕನ್ನು ಮಾಡಿ. ಈ ರೀತಿ ಪ್ರತಿಯೊಂದು ತರಗತಿಯ ಮಾಹಿತಿಯನ್ನು ಕೂಡ ನಾವು ಎಂಟ್ರಿ ಮಾಡ್ತಾ ಹೋಗಬೇಕು. ಸೊ ಎಲ್ಲ ತರಗತಿಗಳು ನಾನಿಲ್ಲಿ ಮಾಡ್ತಾ ಇದ್ದೇನೆ. ಎಲ್ಲ ತರಗತಿಗಳು ಮಾಡಿದ ನಂತರ ನಾವಿಲ್ಲಿ ಟೀಚರ್ಸ್ ಅಟೆಂಡೆನ್ಸ್ ಅಂತಿದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡೋಣ. ಸೊ ಅಲ್ಲಿ ಟೀಚರ್ಸರ ಮಾಹಿತಿಯನ್ನು ತೋರಿಸುತ್ತೆ, ಎಷ್ಟು ಜನ ಟೀಚರ್ಸ್ ಇದ್ದಾರೆ ಅಂತ. ಮೇಲ್ಗಡೆ ಪ್ಲಸ್ಸನ್ನು ಆಯ್ಕೆ ಮಾಡ್ಕೊಳ್ಳಿ, ಟೀಚರ್ಸ್ ಮಾಹಿತಿ ಬರ್ತಾ ಇದೆ. ಆ ಮುಂಭಾಗದಲ್ಲಿರುವಂತಹ ಆ ಬಾಕ್ಸಲ್ಲಿ ಟಿಕ್ಕನ್ನು ಮಾಡಿ, ಮೇಲ್ಗಡೆ ರೈಟನ್ನು ಕ್ಲಿಕ್ ಮಾಡಿ, ಓಕೆ ಕೊಡಿ. ಸೊ ನಾವೀಗ ಸ್ಟೂಡೆಂಟ್ ಅಟೆಂಡೆನ್ಸು, ಟೀಚರ್ಸ್ ಅಟೆಂಡೆನ್ಸ್ ಆಯಿತು. ಅಟೆಂಡೆನ್ಸನ್ನು ಡ್ಯಾಶ್ ಬೋರ್ಡಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ಎಷ್ಟು ಜನ ಪ್ರೆಸೆಂಟು ಆಬ್ಸೆಂಟು ಅನ್ನೋದನ್ನ ಒಂದ್ಸತಿ ವೆರಿಫೈ ಮಾಡ್ಕೊಳ್ಳಿ. ಸೊ ಇದಿಷ್ಟು ನಮ್ಮ ಕೈಲಿರುವಂತಹ ಮೊಬೈಲನ್ನು ಬಳಸಿ ನಾನು ಮಾಡ್ತಾ ಇದ್ದೇನೆ. ಇದಾದ ನಂತರ ಮೇಲ್ಭಾಗದಲ್ಲಿ ಮೂರು ಚುಕ್ಕೆ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಸಿಂಕ್ ಮಾಡೋದಕ್ಕೆ ನಿಮಗೆ ಒಂದು ಓಪನ್ ಆಗುತ್ತೆ. ನೋಡಿ, ಆ ಮೇಲ್ಭಾಗದಲ್ಲಿ ಮೂರು ಕ್ಲಿಕ್ ಮಾಡಿದ್ರೆ ಸಿಂಕ್ ಡೇಟಾ ಲಾಗೌಟ್ ಅಂತ ಇರುತ್ತೆ. ನಾವು ಸಿಂಕ್ ಡೇಟಾ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಸೊ ಇಲ್ಲಿ student daily attendance, teachers attendance ಇದೆ. ಆ ಬಾಕ್ಸ್ ಮೇಲೆ ಕ್ಲಿಕ್ಕನ್ನು ಹಾಕಿ, ರೈಟ್ ಕ್ಲಿಕ್ಕನ್ನು ಹಾಕ್ಬಿಟ್ಟು ಅಪ್ಲೋಡ್ ಡೇಟಾ ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಒಂಚೂರು ಸಮಯ ತಗೋಬೋದು. ಸೊ ಡೇಟಾ ಸಿಂಕ್ರನೈಸೇಷನ್ ಸಕ್ಸಸ್ಫುಲಿ ಅಂತ ಬಂತು. ಓಕೆ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಇದಿಷ್ಟು ನಾವು ಏನು ಸ್ಯಾಟ್ಸ್ ಅಟೆಂಡೆನ್ಸ್ ಇದರಲ್ಲಿ ಮಾಡಿದ್ದೀವಿ. ಈಗ ಎಮ್ ಡಿ ಎಮ್ ಇದಕ್ಕೆ ಹೋಗ್ತಾ ಇದ್ದೀನಿ. ಸೊ ಎಮ್ ಡಿ ಎಮ್ ಏನಕ್ಕೆ ಬಳಸ್ತಾ ಇದ್ದೀನಿ ಅಂದರೆ, ಆ ಎಸ್ ಎನ್ ಎಫ್ ಅಲ್ಲಿ ಮೊಟ್ಟೆ ಪರ್ಚೇಸ್ ಬಗ್ಗೆ ನಮ್ಗೆ ಇನ್ನೂ ಇದರಲ್ಲಿ ಅಪ್ಡೇಟ್ ಆಗಿಲ್ಲ. ಹಾಗಾಗಿ M D M Karnataka SATS M D M Karnataka ಆ್ಯಪನ್ನು ಕೂಡ ಅಪ್ಡೇಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಅಪ್ಡೇಟನ್ನು ಮಾಡಿಕೊಂಡು ಓಪನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಈ ಆ್ಯಪ್ನಲ್ಲಿ ಅಟೆಂಡೆನ್ಸನ್ನು ಎಂಟ್ರಿ ಮಾಡುವಂಥ ಅಗತ್ಯ ಇಲ್ಲ. ಮೊದಲು ಇಲ್ಲೂ ಕೂಡ ನಾವು ಅಟೆಂಡೆನ್ಸನ್ನು ಹಾಕಬೇಕಾಗಿತ್ತು. ಇಲ್ಲಿ direct C C H attendance ಅಂತ ಇದೆ. ಸೊ ಅಡುಗೆಯವರ ಮಾಹಿತಿಯನ್ನು ಮಾತ್ರ ಇಲ್ಲಿ ನಾವು ಭರ್ತಿ ಮಾಡ್ಬೋದು. ಸೊ ಸಿ ಸಿ ಎಚ್ ಅಟೆಂಡೆನ್ಸ್ಗೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಡುಗೆಯವರ ಮಾಹಿತಿ ತೋರಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ, ರೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವರ ಮಾಹಿತಿ ಈಗ ನಾವು ಎಂಟ್ರಿ ಮಾಡಿದ್ದೀವಿ, ಇನ್ನೂ ಸಿಂಕ್ ಮಾಡಿಲ್ಲ.
ನಂತರ ಈ ನಮ್ಮದು ಮೊಟ್ಟೆ ಪರ್ಚೇಸ್ ಇದೆಯಲ್ಲ, ಅದನ್ನು ನಾವೀಗ ಮಾಡೋದು ಪರ್ಚೇಸ್ ಡೇಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವತ್ತಿನ ಡೇಟನ್ನು ಇಲ್ಲಿ ಮಾಡಿ ಓಕೆ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಸೊ ಆನಂತರ ಬನಾನಾ ಇದ್ದರೆ ಬನಾನಾ, ಎಗ್ ಇದ್ದರೆ ಎಗ್. ಸೊ ನಾನಿಲ್ಲಿ ಎಗ್ಗನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆ ಎಲ್ಲ ಮಕ್ಕಳು ಎಗ್ಗನ್ನು ತೊಗೊತಾ ಇದ್ದಾರೆ. ಒಟ್ಟು ಮಕ್ಕಳ ಸಂಖ್ಯೆ ಎಷ್ಟು, ಕ್ವಾಂಟಿಟಿ ಅಂತ ಇಲ್ಲಿ ಟೈಪ್ ಮಾಡಿ, ಪ್ರೈಸ್ ಎಷ್ಟು ಅಂತ ಇಲ್ಲಿ ಟೈಪ್ ಮಾಡಿ, ಆಟೋಮೆಟಿಕ್ಕಾಗಿ ಅದೇ ಟೋಟಲ್ ತೋರಿಸುತ್ತೆ. ಕೆಳಭಾಗದಲ್ಲಿ ಸಬ್ಮಿಟ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟು ಪರ್ಚೇಸ್ ಮಾಡಿದ್ದು. ಇದನ್ನು ನಾವು ನೋಡಬೇಕು ಅಂತಂದರೆ ಫ್ರಮ್ ಡೇಟ್ ಇದೆಯಲ್ಲ, ಫ್ರಮ್ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೇ ಬಿ ಒಂದನೇ ತಾರೀಕು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಟು ಡೇಟ್ ಇವತ್ತಿನ ದಿನಾಂಕ ಓಕೆ ಮಾಡಿ. ಸೊ ನೋಡ್ಬೋದು ನಾವು. ಸೊ ಎಷ್ಟು ಪರ್ಚೇಸ್, ಯಾವ್ಯಾವ ಡೇಟಲ್ಲಿ ಎಷ್ಟೆಷ್ಟು ಪರ್ಚೇಸ್ ಮಾಡಿದ್ದೀವಿ ಅನ್ನೋದ್ರ ಮಾಹಿತಿ ಕೂಡ ನಮಗಿಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಎಮ್ ಡಿ ಎಮ್ ಆ್ಯಪಲ್ಲಿ ಈಗ ನಾವು ಆ ಸಿ ಸಿ ಎಚ್ ಅಟೆಂಡೆನ್ಸನ್ನು ಸಿಂಕ್ ಮಾಡ್ತಾ ಇದ್ದೇನೆ. ಸೊ ಅಡುಗೆಯವರ ಮಾಹಿತಿನ ಆವಾಗಲೇ ಸಿಂಕ್ ಮಾಡಲಿಲ್ಲ, ಈಗ ಸಿಂಕ್ ಮಾಡಿ ಅಪ್ಲೋಡ್ ಡೇಟಾ ಕೊಡ್ತಾ ಇದ್ದೀನಿ. ಸೊ ಈಗ ಅಡುಗೆಯವರದ್ದು ಕೂಡ ಒಂದು ಮಾಹಿತಿ ಮತ್ತು ಮೊಟ್ಟೆ ಪರ್ಚೇಸಿನ ಮಾಹಿತಿ ಮಾತ್ರ ನಾವಿಲ್ಲಿ ಎಂಟ್ರಿ ಮಾಡೋದು ಈ ಆ್ಯಪಲ್ಲಿ. ಇನ್ನು ಉಳಿದಿದ್ದೆಲ್ಲವೂ ಕೂಡ ನಾವು ಹೊಸದಾಗಿ ಕೊಟ್ಟಿರುವಂತಹ ಒಂದು SATS KARNATAKA ಆ್ಯಪ್ನಲ್ಲಿ ಶಿಕ್ಷಕರ ಹಾಜರಾತಿ, ಮಕ್ಕಳ ಹಾಜರಾತಿ, ಊಟ, ಹಾಲು, ಮೊಟ್ಟೆ, ಬಾಳೆಹಣ್ಣಿನ ಮಾಹಿತಿಯನ್ನು ಭರ್ತಿ ಮಾಡ್ತಾ ಹೋಗ್ಬೋದು. ಸೊ ಎಮ್ ಡಿ ಎಮ್ನಲ್ಲಿ ನಾವು ಜಸ್ಟ್ ಮೊಟ್ಟೆ ಪರ್ಚೇಸ್ ಮಾಡಿದ್ರ ಬಗ್ಗೆ ಹಾಗೂ ಅಡುಗೆಯವರ ಒಂದು ಹಾಜರಾತಿ ಇವೆರಡನ್ನು ಮಾತ್ರ ಇದರಲ್ಲಿ ಎಂಟ್ರಿ ಮಾಡ್ಬೋದು. ಸೊ ಮುಖ್ಯ ಶಿಕ್ಷಕರಿಗೆ ಒಂದಿಷ್ಟು ಸಮಯಾವಕಾಶ. ಈಗ ಎರಡು ಆ್ಯಪ್ನಲ್ಲೂ ಅಟೆಂಡೆನ್ಸನ್ನು ಎಂಟ್ರಿ ಮಾಡುವಂತಹ ಕಷ್ಟ ಇಲ್ಲ. ಸೊ ನಮ್ಮ ಕೈಲಿರೋ ಮೊಬೈಲನ್ನೇ ಬಳಸ್ಕೊಂಡು ನಾವು ಮಾಡ್ಬೋದು. ಸೊ ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.